ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. 6077 ಕ್ವಿಂಟಲ್ ಅಕ್ಕಿಯನ್ನ ಕದ್ದು ಸಾಗಿಸತಕ್ಕಂಥ BJP ಮುಖಂಡ ಅರೆಸ್ಟ್. ಜೊತೆಗೆ BJP ಮಾಜಿ ಶಾಸಕನ ಅಕೌಂಟ್ಗೆ, ಮಾಜಿ MLC ಅಕೌಂಟ್ಗೆ 3 ಕೋಟಿ ಹಣ ಟ್ರಾನ್ಸ್ಫರ್. ಏನಿದು ಇಂದಿನ ಸರ್ಕಾರದ ಕರ್ಮಕಾಂಡ, ಏನಿದು ಪ್ರಕರಣಗಳು, ಎಲ್ಲವನ್ನ ಸಂಪೂರ್ಣವಾಗಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ News 4 Kannada channel subscribe ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಡೀಟೇಲ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಇತ್ತೀಚೆಗೆ ವೀರಯ್ಯ ಅನ್ನೋರ್ನ ಬಂಧಿಸಲಾಗುತ್ತೆ, ಬಂಧನ ಆಗುತ್ತೆ. ಅಂದ್ರೆ ಜುಲೈ 12ನೇ ತಾರೀಕು ಅವರ ಬಂಧನ ಆಗುತ್ತೆ. ಅದಾಗಿ 3-4 ದಿನಗಳ ಅಂತರದಲ್ಲಿ ಮತ್ತೊಬ್ಬ BJP ಮುಖಂಡನ, ಪ್ರಭಾವಿ BJP ಮುಖಂಡನ ಬಂಧನ ಆಗುತ್ತೆ. ಕಾರಣ ಏನು, ಯಾವ ಕಾರಣಕ್ಕೆ ಈಗೆಲ್ಲ ಆಗ್ತಾ ಇದೆ ಅಂದ್ರೆ 1077 ಕ್ವಿಂಟಲ್ ಅನ್ನಭಾಗ್ಯ ಅಕ್ಕಿ ಕಳ್ಳತನ ಆಗಿರುತ್ತೆ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ BJP ಮುಖಂಡನನ್ನ ಬಂಧಿಸ್ತಾರೆ, ಅರೆಸ್ಟ್ ಮಾಡ್ತಾರೆ. ಅದಕ್ಕೂ ಮೊದಲು ನಾವು ಟ್ರಕ್ ಟರ್ಮಿನಲ್ ಹಗರಣ, ಅಂದ್ರೆ ಏನು ಮಾಜಿ MLC Veerayya ಅವ್ರನ್ನ ಬಂಧಿಸಿದ್ದಾರೆ. ಅವ್ರನ್ನ ಇವತ್ತು ಸುಮಾರು ಜುಲೈ 30ರವರೆಗೆ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದೆ. ಈ ಮೊದಲು 5 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೊಟ್ಟಿತ್ತು. ಪೊಲೀಸ್ ಕಸ್ಟಡಿ ಮುಗಿದ ನಂತರ ಅವನನ್ನ ಜುಡಿಷಿಯಲ್ ಕಸ್ಟಡಿ ಅಂದ್ರೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದೆ. ಸೊ ಯಾವ ಕಾರಣಕ್ಕೆ ವೀರಯ್ಯ ಅವರಿಗೆ, ಮಾಜಿ MLC Veerayya ಅವರಿಗೆ ಇಂಥ ಒಂದು ಇದಾಗಿದೆ, ಯಾವ ಕಾರಣಕ್ಕೆ ಬಂಧಿಸಿದ್ದಾರೆ CID ಅವರು ಅವ್ರನ್ನ, ಎಲ್ಲವನ್ನ ನಾವು ಮುಂದಿಡ್ತಾ ಹೋಗ್ತೇವೆ ವೀಕ್ಷಕರೇ. ಏನಂತ ಅಂದ್ರೆ truck terminal, Devaraj Arasu truck terminal ಇದರಲ್ಲಿ ಇವರು ಅಧ್ಯಕ್ಷ ಆಗಿರ್ತಾರೆ, ನಿಗಮದಲ್ಲಿ ಅಧ್ಯಕ್ಷ ಆಗಿರ್ತಾರೆ. ಅಧ್ಯಕ್ಷ ಆಗಿದ್ದಾಗ ಹೇಗೆ ಅಂದ್ರೆ, ಇದು ಟ್ರಕ್ ಟರ್ಮಿನಲ್ ಹೇಗೆ ಅಂದ್ರೆ ಯಾವುದೇ ಕಾರಣಕ್ಕೂ ತುಂಡು ಗುತ್ತಿಗೆಗಳನ್ನ ನೀಡುವಂತಿಲ್ಲ. ಟ್ರಕ್ ಟರ್ಮಿನಲ್ ಕೂಡ ಕೊಡ್ಲಿಕ್ಕೆ ಬರಲ್ಲ, ನೀವು ತುಂಡು ಗುತ್ತಿಗೆಗಳನ್ನ ಕೊಡ್ಲಿಕ್ಕೆ ಬರಲ್ಲ. ಅಂತಹ ಕಾನೂನು ಇದ್ರೂ ಕೂಡ, ಅಂತ ನಿಯಮ ಇದ್ರೂ ಕೂಡ ಇವರು ತುಂಡು ಗುತ್ತಿಗೆಯನ್ನ ನೀಡ್ತಾರೆ. ತುಂಡು ಗುತ್ತಿಗೆ ನೀಡ್ತಾರೆ. It's okay, no problem. ತುಂಡು ಗುತ್ತಿಗೆ ನೀಡಿದ್ದಾರೆ, ಅಲ್ಲಿ ವರ್ಕ್ ಆಗಿದ್ಯಾ, ಓಕೆ ಆಯ್ತಪ್ಪ, ತುಂಡು ಗುತ್ತಿಗೆ ನೀಡಿದ್ದಾರೆ, ತಪ್ಪಾಗಿದೆ, ಬಟ್ ಅವ್ರು ಕೆಲಸ ಮಾಡಿದಾರೆ, ಬಿಡ್ರಿ, ಏನಾಗ್ತದೆ ಅಂತ ಹೇಳೋಣ ಅಂತಂದ್ರೆ, ಆ ಏನಿವರು ಗುತ್ತಿಗೆ ನೀಡಿದ್ದಾರೆ, ಆ 800 ತುಂಡು ಗುತ್ತಿಗೆಗಳಲ್ಲಿ 800 ವರ್ಕ್ಗಳನ್ನ ಕೊಡ್ತಾರೆ. ಆ 800 ವರ್ಕ್ಗಳಲ್ಲಿ 153 ಜನ, ಸಾರಿ 165 ಜನ ಮಾತ್ರ ಕೆಲಸವನ್ನ ಮುಗಿಸ್ತಾರೆ. ಇನ್ನ ಉಳಿದಂತ ಏನು 600 ಚಿಲ್ಲರೆ ಜನ ಇದ್ದಾರೆ, ಅವ್ರು ಯಾರೂ ಕೂಡ ಕೆಲಸವನ್ನೇ ಮಾಡಲ್ಲ. 1 ರೂಪಾಯಿ ಕೆಲಸವನ್ನು ಮಾಡಲ್ಲ, ಕೆಲಸವನ್ನು ಸ್ಟಾರ್ಟೇ ಮಾಡಲ್ಲ. ಆದ್ರೆ ಅಷ್ಟು ಬಿಲ್ ಅನ್ನ ಅವರಿಗೆ ಪಾಸ್ ಮಾಡ್ತಾರೆ, ಅಷ್ಟು ಹಣವನ್ನ ಬಿಡುಗಡೆ ಮಾಡ್ತಾರೆ. ವೀರಯ್ಯನವರು ಬಿಡುಗಡೆ ಮಾಡಿಸ್ತಾರೆ. ಕಾರಣ ಯಾಕಪ್ಪ ಬಿಡುಗಡೆ ಮಾಡಿಸಿದ್ರು ಅಂತಂದ್ರೆ, ಅವರು ಯಾರು ಇವರೆಲ್ಲ ಬಿಡುಗಡೆ ಮಾಡಿಸ್ತಾರೆ ಇವ್ರಿಗೆ, ಗುತ್ತಿಗೆದಾರರಿಗೆ, ಅವರಿಂದ ವೀರಯ್ಯನ ಅಕೌಂಟಿಗೆ ಹಣ ಸಂದಾಯ ಆಗುತ್ತೆ. 3 ಕೋಟಿಯಷ್ಟು ಹಣವನ್ನ ಅವರ ಅಕೌಂಟಿಗೆ ಸಂದಾಯ ಮಾಡ್ತಾರೆ. ಸೊ ಆ ಕಾರಣಕ್ಕೆ ವೀರಯ್ಯ ಅವರು ತುಂಡು ಗುತ್ತಿಗೆಗಳನ್ನ ನೀಡಿ ಕೆಲಸ ಮಾಡದೇನೆ ಬಿಲ್ ಮಾಡಿಸ್ತಾರೆ.
ಇದು ಸಾಬೀತಾಗಿದೆ ಅಂತ ಹೇಳಲಾಗ್ತಿದೆ. ಜಸ್ಟ್ ಇದಾಗಿರೋದಲ್ಲ, ಈಗ ಇದ್ರ CID ಅವರು ಕೋರ್ಟ್ ಮುಂದೆ ಸಾಬೀತುಪಡಿಸಿದ್ದಾರೆ ಆಲ್ರೆಡಿ. ಅದಕ್ಕೆ ಬೇಕಾದಂತ ಡಾಕ್ಯುಮೆಂಟ್ ನ ಸಬ್ಮಿಟ್ ಮಾಡಿದ್ದಾರೆ, ಅದಕ್ಕೆ ಬೇಕಾದಂತ ದಾಖಲಾತಿಗಳನ್ನ ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಹಾಗಾಗಿ BJP ಮಾಜಿ MLC ಬಂಧನ ಆಗಿ ಕೋರ್ಟ್ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದ್ದಾರೆ. ಒಂದ್ ಕಡೆ ಭಾರತೀಯ ಜನತಾ ಪಕ್ಷದ ನಾಯಕರು ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದ್ರೆ, ಬೀದಿಗಿಳಿದು ಅಯ್ಯೋ ಅಲ್ಲಿ ಹಗರಣ ಆಗಿದೆ ಇಲ್ಲಿ ಹಗರಣ ಆಗಿದೆ ಅಂತ ಮಾತನಾಡ್ತಾ ಇದ್ರೆ ಅವರ ನಾಯಕರುಗಳು ಸಾಲು ಸಾಲು ಬಂಧನ ಆಗ್ತಾ ಇದೆ. ಒಬ್ಬರು ಬ್ಯಾಕ್ ಟು ಬ್ಯಾಕ್ ಬಂಧನ. ಈಗ ಮತ್ತೆ ಮತ್ತೊಂದ್ ಕಡೆ ನಾವು ನೋಡ್ಲಿಕ್ಕೆ ಬಂದ್ರೆ 1077 ಕ್ವಿಂಟಲ್ ಅಕ್ಕಿ, 6077 ಕ್ವಿಂಟಲ್ ಅಕ್ಕಿ ಯಾವ್ದಪ್ಪ ಇದು? ಅದು ಬಡವರಿಗೆ, ಯಾರು ನಾವು BPL ಅಂತ ಕರಿತೇವೆ ಅಂತವರಿಗೆ, ಬಡತನ ರೇಖೆಗಿಂತ ಕೆಳಗೆ ಇರ್ತಕ್ಕಂಥವ್ರಿಗೆ ಉಚಿತ ಅನ್ನಭಾಗ್ಯವನ್ನ ಸಿದ್ದರಾಮಯ್ಯನವರು ತಂದ್ರು. ಸೊ ಆ ಒಂದು ಅನ್ನಭಾಗ್ಯದ ಯೋಜನೆಗೆ ಬರ್ತಕ್ಕಂಥ ಅಕ್ಕಿ ಇತ್ತಲ್ಲ, ಆ ಅಕ್ಕಿಯನ್ನ 6077 ಕ್ವಿಂಟಲ್ ಅಕ್ಕಿಯನ್ನ ಕದ್ದು ತಮ್ಮನ ರೈಸ್ ಮಿಲ್ ಅಲ್ಲಿ ಮಾರಾಟವನ್ನ ಮಾಡ್ತಾನೆ. ಮಾಡಿದಂತ ಮಹಾನ್ ನಾಯಕ ಯಾರಪ್ಪ ಅಂದ್ರೆ ಭಾರತೀಯ ಜನತಾ ಪಕ್ಷದ ಪ್ರಭಾವಿ ಮುಖಂಡ ಮಣಿಕಂಠ ರಾಥೋಡ್. ಗುಲ್ಬರ್ಗ ಜಿಲ್ಲೆ ಶಹಾಪುರ ತಾಲೂಕಿನ ಮಣಿಕಂಠ ರಾಥೋಡ್ 6077 ಕ್ವಿಂಟಲ್ ಅಕ್ಕಿಯನ್ನ ಕದ್ದು ಮಾರ್ತಾನೆ. ಕದ್ದು ತಗೊಂಡೋಗಿ ತಮ್ಮನ rice mill, Lakshmi Thimmappayya rice mill I think, ಆ ಒಂದು ರೈಸ್ ಮಿಲ್ ಅಲ್ಲಿ ಸಂಗ್ರಹಿಸಿರ್ತಾನೆ. ಸೊ ಪೊಲೀಸರು ಕಳೆದ ನವೆಂಬರ್ ಅಲ್ಲಿ ಕೇಸ್ ದಾಖಲಾಗುತ್ತೆ. ಭೀಮರಾಯ ಅಂತ ಆಹಾರ ಇಲಾಖೆಯ ಉಪನಿರ್ದೇಶಕರು ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾರೆ. ಇಷ್ಟು ಅಕ್ಕಿ, ಅನ್ನಭಾಗ್ಯ ಅಕ್ಕಿ 6077 ಕ್ವಿಂಟಲ್ ಅನ್ನಭಾಗ್ಯದ ಅಕ್ಕಿ ಕಳ್ಳತನ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾರೆ. ಜೊತೆಗೆ ಏನ್ ಮಣಿಕಂಠ ರಾಥೋಡ್ ಇದ್ದಾನೆ, ಮಣಿಕಂಠ ರಾಥೋಡ್ ಮೇಲೆ ಅಲ್ಲಿ ಸಂಶಯ ಕೂಡ ಇರುತ್ತೆ. ಸೊ ಹಾಗಾಗಿ ಪೊಲೀಸರು ತನಿಖೆಯನ್ನ ಮಾಡ್ತಾರೆ. ತನಿಖೆಯನ್ನ ಮಾಡಿ ಅವನ ತಮ್ಮನ ಗುರುರಾಜ್ ರಾಥೋಡ್ ಯಾರಿದ್ರು, ಆ ಗುರುರಾಜ್ ರಾಥೋಡ್ರ ರೈಸ್ ಮಿಲ್ ಮೇಲೆ ದಾಳಿಯನ್ನ ಮಾಡ್ತಾರೆ. ದಾಳಿಯನ್ನ ಮಾಡಿದಾಗ ಅವ್ರಿಗೆ 700 ಕ್ವಿಂಟಲ್ ಅಕ್ಕಿ ಸಿಗುತ್ತೆ. 700 ಕ್ವಿಂಟಲ್ ಅಕ್ಕಿ ಸಿಗುತ್ತೆ. ಆ ಅಕ್ಕಿಯನ್ನು ಜಪ್ತಿ ಮಾಡ್ತಾರೆ. ಅನಂತರ ಈ ಮಣಿಕಂಠ ರಾಥೋಡ್ಗೆ ನೋಟಿಸ್ ಮೇಲೆ ನೋಟಿಸ್ ಕೊಡ್ತಾರೆ, ಸಮನ್ಸ್ ಮೇಲೆ ಸಮನ್ಸ್ ಓಡಿಸ್ತಾರೆ. ಆದ್ರೂ ಕೂಡ ಈತ ಹಾಜರಾಗಲ್ಲ, ಈತ ಬಂದು ತನಿಖೆಯನ್ನ ಎದುರಿಸಲ್ಲ. ಅಂತಿಮವಾಗಿ ಮೊನ್ನೆ ಪೊಲೀಸರು ಅವನನ್ನ ಅರೆಸ್ಟ್ ಮಾಡಿದ್ದಾನೆ. ಒಂದು ನನಗೆ ಅನ್ಸುತ್ತೆ, ಈ ಭಾರತೀಯ ಜನತಾ ಪಕ್ಷದ ನಾಯಕರು ಯಾಕೆ ಹೀಗೆ, ಅಧಿಕಾರ ಸಿಕ್ಕಿದ್ರೆ ಸಾಕು, ಅಧಿಕಾರ ಸಿಕ್ಕಿದ್ರೆ ಸಾಕು, ಲೂಟಿ ಮಾಡದೆ ಇವ್ರ ಕೆಲಸನ, ಲೂಟಿ ಮಾಡದೆ ಇವ್ರ ಕೆಲಸನ. 70 ವರ್ಷ ಆಡಳಿತ ಮಾಡಿದಂತ ಪಕ್ಷಗಳಿದ್ದಾವೆ. 70 ವರ್ಷ, ಅದರಲ್ಲಿ 50 ವರ್ಷ, 58 ವರ್ಷ ಕಾಂಗ್ರೆಸ್ ಒಂದೇ ಆಡಳಿತವನ್ನು ಮಾಡುತ್ತೆ ಕೇಂದ್ರದಲ್ಲಿ. ಆದ್ರೆ ಇವತ್ತು ಕಾಂಗ್ರೆಸ್ ಆಸ್ತಿ ಮತ್ತೆ BJPಯ ಪ್ರಾಪರ್ಟಿ ಬಗ್ಗೆ ನಾವು ನೋಡ್ತಾ ಹೋದ್ರೆ ನಿಜವಾಗ್ಲೂ ಅಚ್ಚರಿ ಆಗುತ್ತೆ. BJP 30-35 ವರ್ಷ ಆಡಳಿತ ಮಾಡಿರ್ಬೋದೇನೋ, ಆದ್ರೆ ಆ 30 ವರ್ಷನೂ ಇಲ್ಲ. ಈಗ 11 ಪ್ಲಸ್ ವಾಜಪೇಯಿ ಒಂದು 5 ವರ್ಷ ಇಷ್ಟು ಮಾತ್ರ ಆಡಳಿತ. ಈ ಆಡಳಿತಾವಧಿಯಲ್ಲಿ BJP ಮಾಡಿರ್ತಕ್ಕಂಥ ಪ್ರಾಪರ್ಟಿ ನೋಡಿದ್ರೆ ಅಚ್ಚರಿ ಆಗುತ್ತೆ. ಹೇಗೆ ಸಾಧ್ಯ? ಹೇಗೆ ಅಂದ್ರೆ ಹೊರಗಡೆ ಮಾತ್ರ ತುಂಬಾ ಒಳ್ಳೆ ಮಾತುಗಾರರಿದ್ದಾರೆ ಆ ಪಾರ್ಟಿ ಒಳಗಡೆ, ತುಂಬಾ ಚಂದ ಮಾತನಾಡ್ತಾರೆ ಸಿಟಿ ರವಿ ಅಂತವ್ರು, ಸಿಟಿ ರವಿ, ಸುನಿಲ್ ಕುಮಾರ್ ಅಂತವ್ರು. ಈ ಸುನಿಲ್ ಕುಮಾರ್ ಅಂತವನೇ ಹಗರಣವನ್ನು ಮಾಡ್ತಾನೆ, ಮತ್ತೆ ಉಸಿರೊಳಗಡೆ ನಿಂತ್ಕೊಂಡು ಭಾರಿ ಭಾರಿ ಮಾತನಾಡ್ತಾನೆ ಈ ಸುನಿಲ್ ಕುಮಾರ್ ಅಂತವನು. ಆದ್ರೆ ಇವ್ರು ಯಾರೂ ಕೂಡ ನಾನ್ ತಿಳಿದ ಹಾಗೆ ಕ್ಲೀನ್ ಹ್ಯಾಂಡ್ ತೋರಿಸಿ, ಕ್ಲೀನ್ ಹ್ಯಾಂಡ್, ನಾನು ಕ್ಲೀನ್ ಹ್ಯಾಂಡ್ ಅಪ್ಪ ಹಂಗಂತೇಳಿ ನಾನು ಕಾಂಗ್ರೆಸ್ ಅವ್ರು ಕ್ಲೀನ್ ಹ್ಯಾಂಡ್ ಇದ್ದಾರೆ ಅಂತ ಹೇಳ್ತಿಲ್ಲ. ಅವರು ಕೂಡ ಕಳ್ರೆ. ಈ ರಾಜಕಾರಣದಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಕಳ್ರೆ, ಯಾರು ಕೂಡ ಸಭ್ಯರಿಲ್ಲ. ದೇವ ಕುಮಾರಸ್ವಾಮಿ ಮಹಾನ್ ಸಭ್ಯರು ಅನ್ನೋ ಕುಮಾರಸ್ವಾಮಿ ಮಾತನಾಡ್ತಾರಲ್ಲ ರಾಜಕಾರಣದಲ್ಲಿ, ನಾನು ತುಂಬಾ ಸಭ್ಯ, ಬೇರೆ ಮೇಲೆಲ್ಲ ಗೂಬೆ ಕೂರಿಸ್ತಾರಲ್ಲ. ಕುಮಾರಸ್ವಾಮಿ ಅವರ ತಂದೆ ಏನು ರಾಜಕಾರಣಕ್ಕೆ ಎಂಟ್ರಿ ಆದಾಗ ಅವರ ಪ್ರಾಪರ್ಟಿ ಎಷ್ಟಿತ್ತು, ಇವತ್ತು ಎಷ್ಟಾಗಿದೆ, ಯಾವ ಚಾನಲ್ ಅಲ್ಲಿ ಮಣ್ಣೊತ್ತು, ಯಾವ ಕೃಷಿ ಭೂಮಿಯಲ್ಲಿ ಆಲೂಗೆಡ್ಡೆಯನ್ನು ಬೆಳೆದು ಇಷ್ಟೊಂದು ಪ್ರಾಪರ್ಟಿಯನ್ನೇ ಪರ್ಚೇಸ್ ಮಾಡಿದ್ರು. ಎಲ್ಲಿಂದ ಬಂತು ಇಷ್ಟೊಂದು ಪ್ರಾಪರ್ಟಿ? ಹೊಳೆನರಸೀಪುರಕ್ಕೆ ಹೋದ್ರೆ ಹಿರಿಸಾವೆ, ಮತ್ತೆ ಒಂದ್ ಕಡೆ ಅಲ್ಲ 3-4 ಕಡೆ ತೋಟಗಳಿದ್ದಾವೆ. ಅವು ನೋಡ್ಬೇಕು. ಆ ತೋಟಗಳು ಹೇಗೆ ಅಂದ್ರೆ ರೈತರು ಮಾಡೋ ತೋಟಗಳ ತರ ಕಾಣಲ್ಲ ಅವು. ಆ ತೋಟಗಳು ನೋಡ್ಬಿಟ್ರೆ ದೇವರೇ, ಇದು ಸ್ವರ್ಗದಿಂದ ಇಂದ್ರಲೋಕ ಏನಾದ್ರು ಇಳಿದ್ಬಿಟ್ಟು ಇಲ್ಲಿಗೆ ಬಂದ್ಬಿಡ್ತೇನಪ್ಪ ಅನ್ಸುತ್ತೆ. ಆ ಮಟ್ಟಕ್ಕೆ ಇವರು ಪ್ರಾಪರ್ಟಿಯನ್ನು ಮಾಡಿದ್ದಾರೆ. ಪಡೋಲಿಪ್ಪೆಯಲ್ಲಿ ತೋಟ ಇದೆ, ಸೊ ಅದೆಲ್ಲಿಂದ ಬತ್ತು? ಹಿರಿಸೇವೆಯಲ್ಲಿ ಮಾಡಿದಂತ ತೋಟ ಹೇಗ್ ತಗೊಂಡ್ರು? ಇವ್ರೇನಾದ್ರು ಕೂಲಿ ಮಾಡಿದ್ರೆ ಇವ್ರ ಮನೆಯವರೆಲ್ಲ ಹೋಗಿ, ಅಥವಾ ಯಾವ್ದಾದ್ರು ಇಂಡಸ್ಟ್ರಿಯಲ್ಲಿ ನಡೆಸ್ತಾ ಇದ್ದಾರ, ಯಾವ್ದಾದ್ರು ಕಂಪನಿ ನಡೆಸ್ತಾ ಇದ್ದಾರ? ಸೊ ಇಲ್ಲಿರ್ತಕ್ಕಂಥವ್ರು ಯಾವನೂ ಕೂಡ ರಾಜಕಾರಣಿಗಳಿದ್ದಾರಲ್ಲ, ಯಾವ ಒಬ್ಬನೂ ಕೂಡ ನಾನು ಕ್ಲೀನ್ ಹ್ಯಾಂಡ್, ನಾನು ಸತ್ಯ ಹರಿಶ್ಚಂದ್ರ ಮೊಮ್ಮಗ ಅಂತ ಹೇಳ್ತಕ್ಕಂಥವ್ನು ಯಾವನೂ ಇಲ್ಲ. ಶಂಕರೇಗೌಡರಂತ ರಾಜಕಾರಣಿ ಒಬ್ರು ಸಿಗಲ್ಲ ಇಲ್ಲಿ. ಕೆಂಗಲ್ ಹನುಮಂತಯ್ಯನಂತ ರಾಜಕಾರಣಿ ಇಲ್ಲ. ಯಾರೆಲ್ಲರೂ ಕೂಡ ಕಳ್ರೆ, ಕಳ್ರೆ, ಎಲ್ರೂ ಕೂಡ ಕಳ್ರೆ. ಉಗ್ರಪ್ಪ MLA ಆಗಿರ್ತಾರೆ, ಬಟ್ ಅವ್ರು ಸಾಯ್ಬೇಕಾದ್ರೆ ಕೂಲಿ ಮಾಡಿ ಸಾಯ್ತಾರೆ. ಜೀವನಕ್ಕೋಸ್ಕರ, ಅವರ ದಿನನಿತ್ಯದ ಜೀವನಕ್ಕೋಸ್ಕರ ಕೂಲಿಯನ್ನ ಮಾಡ್ತಾ ಇರ್ತಾರೆ ಅವರು. 2 ಸರಿ MLA ಆಗಿದ್ದಂತ ಉಗ್ರಪ್ಪನವರು. ಆದ್ರೆ ಈ ಅಂತ ರಾಜಕಾರಣಿಗಳು ಸಿಗಲ್ಲ ಈಗ. ಈಗ ಇರ್ತಕ್ಕಂಥವ್ರೆಲ್ಲರೂ ಕಳ್ಳನ ಮಕ್ಕಳೇ, ಅದ್ರಲ್ಲಿ ಅವ್ರ ಮಾತೇ ಇಲ್ಲ. ಕದ್ದು ಕಳ್ಳತನ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ಗಳು ಇವರು. ಒಬ್ಬ ಗ್ರಾಮ ಪಂಚಾಯತ್ ಮೆಂಬರ್ ಆದ್ರೆ, ಜಸ್ಟ್ ಒಬ್ಬ ಗ್ರಾಮ ಪಂಚಾಯತ್ ಮೆಂಬರ್ ಬಗ್ಗೆ ನಾವು ಮಾತನಾಡೋದಾದ್ರೆ, ಗ್ರಾಮ ಪಂಚಾಯತ್ ಮೆಂಬರ್ ಆಗ್ಬೇಕಾದ್ರೆ ಏನೂ ಇರಲ್ಲ ಅವನಿಗೆ. ಗ್ರಾಮ ಪಂಚಾಯತ್ ಮೆಂಬರ್ ಆದ ನಂತರ ಕಾರ್ ಏನ್ ಕೇಳ್ತೀರಾ, ಮನೆ ಏನ್ ಕೇಳ್ತೀರಾ, ಸೈಟ್ ಏನ್ ಕೇಳ್ತೀರಾ, ಎಲ್ಲವೂ ಬರ್ತವೆ. ಇನ್ನು ಅದರಲ್ಲಿ ಶಾಸಕರಾಗಿ, MLCಗಳಾಗಿ, MPಗಳಾಗಿ ಹೋದಂತವ್ರನ್ನ ಕೇಳ್ಬೇಕಾ? ಎಲ್ಲ ಕಳ್ರೆ. ಒಟ್ಟಾರೆ ಆ ಕಳ್ಳರಲ್ಲಿ ಸೊ ಉತ್ತಮ ಕಳ್ರೆ ಯಾರು, ಇದು ಪರವಾಗಿಲ್ಲಪ್ಪ, ಸ್ವಲ್ಪ ಕಡಿಮೆ ಕಳ್ತನ ಮಾಡೋರು ಏನವ್ರು ಯಾರು ಅನ್ನೋರು ನಾವು ಮಾತ್ರ ಇಲ್ಲಿ ಹುಡುಕ್ಬೇಕಾಗ್ತದೆ. ಅದು ದತ್ತಣ್ಣಂತವ್ರು. ಅದ್ರಲ್ಲಿ ಹುಡುಕಿ ತೆಗೆದ್ರೆ ದತ್ತಣ್ಣಂತ ಅಪರೂಪಕ್ಕೆ 100ರಲ್ಲಿ ಒಬ್ಬ ಸಿಗ್ಬೋದು ಅಷ್ಟೇ. ಸೊ ಗುಡ್, ಇವ್ರು ಹಗರಣವನ್ನು ಮಾಡಿಲ್ಲ ಅಂತ. ಆದ್ರೆ ಆ ವಿಧಾನಸೌಧದೊಳಗಡೆ, ಯಾಕೆಂದ್ರೆ ಆ ವಿಧಾನಸೌಧವನ್ನ ಕಟ್ಟಿದವರೇ ಕಳ್ಳರು, ಕಟ್ಟಿಸಿದವರು ಕೆಂಗಲ್ ಹನುಮಂತಯ್ಯನಂತ ಮಹಾನ್ ವ್ಯಕ್ತಿಗಳಾದ್ರೂ ಕೂಡ ಆ ಕಟ್ಟಿದವರು ಕಳ್ಳರು. ಸೊ ಹಾಗಾಗಿ ಅದ್ರೊಳಗಿರೋರು ಕೂಡ ಕಳ್ಳರೇ.
ಅವರು ಕಳ್ಳರೆ. ಸೊ ಏನು ಮಾಡುವಾಗಿಲ್ಲ. ಅದನ್ನ ಎಸೆ ಪ್ರಜೆ ಏನು ಮಾಡ್ಲಿಕ್ಕಾಗಲ್ಲ. ಏನ್ ಮಾಡ್ಲಿಕ್ಕಾಗುತ್ತೆ ಈಗ? ನಾವು ಯಾರಿಗೇ ಮತ ಕೊಟ್ಟರು ಫೈನಲಿ ಅವ್ರು ಕಳ್ಳ ಆಯ್ತಾನೆ, ಫೈನಲಿ ಕಳ್ಳಾಗ್ತಾನೆ. ಯಾವುದೇ ಕಾರಣಕ್ಕೂ ಕೆಲಸಗಳನ್ನು ಮಾಡಲ್ಲ. ನೀವು ಯಾವುದೇ ಕ್ಷೇತ್ರಕ್ಕೆ ಹೋಗಿ ನೋಡಿ, ಮಲೆನಾಡು ಮತ್ತೆ ಆ ಕರಾವಳಿಗೆ ಅಂತೂ ಹೋಗ್ಬಿಟ್ರೆ ದೇವರೇ, ಆ ರಸ್ತೆಗಳು, ಆ ಹಳ್ಳಿಗಳು ನಿಜವಾಗ್ಲೂ ಇವತ್ತು ಕೂಡ ಆ ರಸ್ತೆಗಳಿಲ್ದಿರ್ತಕ್ಕಂಥ ಎಷ್ಟೋ ಊರುಗಳನ್ನ ಮಲೆನಾಡಲ್ಲಿ ಮತ್ತು ನಮ್ಮ ಕರಾವಳಿಯಲ್ಲಿ ಬೇಕಾದ್ರೆ ನಾನು ಕರ್ಕೊಂಡು ಯಾರು ಚಾಲೆಂಜ್ ಮಾಡದಿದ್ರೆ ನಾನು ಕರ್ಕೊಂಡೋಗಿ ತೋರಿಸ್ತೇನೆ. ಕರಾವಳಿಯಲ್ಲಿ ಎಷ್ಟು ಊರುಗಳಿಗೆ ರಸ್ತೆ ಇಲ್ಲ. ಸುಳ್ಯದಲ್ಲಿ ಸತತವಾಗಿ BJP MLA ಗೆಲ್ತಾ ಬಂದಿದ್ರು ಅಂಗಾರ. ನಂತರ ಈಗ ಭಾಗೀರಥಿಯನ್ನವ್ರು ಗೆದ್ದಿದ್ದಾರೆ. ಸೊ ಅಲ್ಲಿ ಸುಳ್ಯಕ್ಕೆ ಹೋದ್ರೆ ಎಷ್ಟೋ ಮನೆಗಳಿಗೆ, ಎಷ್ಟೋ ಊರುಗಳಿಗೆ ರಸ್ತೆ ಇಲ್ಲ. ಇವತ್ತು ಕೂಡ ಎಷ್ಟೋ ಊರುಗಳಿಗೆ, ಯಾಕಂದ್ರೆ ಸುಳ್ಯದ ಪ್ರತಿ ಇಂಚಿಂಚು ಸುತ್ತಿದ್ದೇನೆ ನಾನು ಸುಳ್ಯದಲ್ಲಿ. ಹಾಗಾಗಿ ಹೇಳ್ತಾ ಇದ್ದೇನೆ, ಎಷ್ಟೋ ಊರುಗಳಿಗೆ ಇವತ್ತು ರಸ್ತೆ ಇಲ್ಲ. ಅಲ್ಲಿ ಯಾರಾದ್ರೂ ಕಾಯಿಲೆ ಬಿದ್ದುಬಿಟ್ರೆ ಅವ್ರನ್ನ ಏನು ಇದ್ರಲ್ಲಿ ಅಡ್ಡೆಯಲ್ಲಿ ಹೊತ್ಕೊಬಂದು ನಾವು ಇಟ್ಬೇಕಾಗುತ್ತೆ. ಅಂತ ಸ್ಥಿತಿಯಲ್ಲಿ ನಾವು ಇಲ್ಲಿ ಡೆಡ್ ಬಾಡಿಯನ್ನು ಹೊತ್ಕೊಂಡು ಹೊರಗಡೆ ತರ್ತೀವಿ ನೋಡಿ, ತಗೊಂಡೋಗ್ತೀವಲ್ಲ ಸ್ಮಶಾನಕ್ಕೆ. ಆ ರೀತಿಯಲ್ಲಿ ಸುಳ್ಯದಲ್ಲಿ ಒಬ್ಬ ಕಾಯಿಲೆ ಬಿದ್ದಂತ ವ್ಯಕ್ತಿಯನ್ನ ಹೊತ್ಕೊಂಡು ಮುಖ್ಯ ರಸ್ತೆಗೆ ತಂದು ಆಂಬುಲೆನ್ಸ್ ಹಾಕೊಂಡು ಕರ್ಕೊಂಡು ಹೋಗ್ಬೇಕಾದಂತ ಸ್ಥಿತಿ ಇವತ್ತಿಗೂ ಇದೆ, ಇವತ್ತಿಗೂ ಕೂಡ ಇದೆ ಇಲ್ಲಿ. ಆದ್ರೆ ಹಗರಣಗಳ ಬಗ್ಗೆ ಮಾತೆತ್ತಿದ್ರೆ ಹಗರಣಗಳ ಬಗ್ಗೆ, ಅಯ್ಯೋ ನೀನ್ ಅಷ್ಟ ಹಗರಣ ಮಾಡಿದೆ ಅಂತ ಅವ್ರು ಹೇಳ್ತಿದ್ರೆ, ಆ ಕಡೆಯಿಂದ ಕಾಂಗ್ರೆಸ್ ಇರ್ತಾರೆ, ನೀನ್ ಸಂಪನ್ನ ನೀನ್ ಮಾಡ್ಲಿಲ್ವಾ, ನಿಮ್ಮಿದ್ರಲ್ಲಿ ನೀವು ಇದನ್ನು ಮಾಡಿದ್ರಿ. ಯಾರು ಒಳ್ಳೆಯವರಿಲ್ಲ. ಬಟ್ ಅದರಲ್ಲೂ ಕೂಡ ಈ ಭಾರತೀಯ ಜನತಾ ಪಕ್ಷದವರಂತೂ ಅಧಿಕಾರಕ್ಕೆ ಬಂದ್ಬಿಟ್ರೆ ಲೂಟಿ ಹೊಡಿತಾರೆ. ಇವರು ಅಧಿಕಾರಕ್ಕೆ ಬರದೆ ಲೂಟಿ ಹೊಡಿಲಿಕ್ಕೆ. ಅದಕ್ಕೆ ಉದಾಹರಣೆ ನೋಡಿ, ಅನ್ನಭಾಗ್ಯ ಅಕ್ಕಿಯನ್ನು ಬಿಟ್ಟಿಲ್ಲ, ಅನ್ನಭಾಗ್ಯ ಅಕ್ಕಿಯನ್ನು ಕೂಡ ಮಾರಿ ಜೀವನವನ್ನ ಮಾಡಿದ್ದಾರೆ. ಪಾಪ ಏನು ಮಾಡಾಗಿಲ್ಲ, ತಿನ್ಲಿಕ್ಕೆ ಅನ್ನ ಇರಲ್ಲ ದರಿದ್ರ ನನ್ನ ಮಕ್ಕಳಿಗೆ, ಏನ್ ಮಾಡಕ್ಕಾಗತ್ತಲ್ವಾ? ಸೊ ಓಕೆ ವೀಕ್ಷಕರೇ, ಯಾಕೆಂದ್ರೆ ಏನು ಮಾಡುವಂತಿಲ್ಲ. ನಮ್ಮ ದೇಶದಲ್ಲಿ ಎಲ್ಲಿವರೆಗೆ ಕುರುಡು ಮತದಾರರು ಇರ್ತೀವೋ ನಾವು, ಅಲ್ಲಿವರೆಗೂ ಕೂಡ ಇಂಥ ಕಳ್ಳರು, ಸುಳ್ಳರು, ಮೋಸಗಾರರು, ವಂಚಕರು, ಟೋಪಿ ಹಾಕೋರು ಅಧಿಕಾರಕ್ಕೆ ಬರ್ತಾನೆ ಇರ್ತಾರೆ, ಅಧಿಕಾರವನ್ನ ಮಾಡ್ತಾನೆ ಇರ್ತಾರೆ. ಸೊ ಏನು ಮಾಡುವಂತಿಲ್ಲ. ಮೊದಲೆಲ್ಲ ಏನಿತ್ತು ಅಂತಂದ್ರೆ, ನಾವು ಲಂಕೇಶ್ ಪತ್ರಿಕೆಯಲ್ಲೆಲ್ಲ ಕೆಲಸ ಮಾಡ್ಬೇಕಾದ್ರೆ ಪತ್ರಕರ್ತರು ಅಂದ್ರೆ ಅದಕ್ಕೊಂದು ವ್ಯಾಲ್ಯೂ ಇತ್ತು. ಬಟ್ ಈಗೇನಾಗಿದೆ ಅಂದ್ರೆ ರಾಜಕಾರಣಿಗಷ್ಟೇ ಅಷ್ಟೇ ಕಳ್ಳರಾಗಿಲ್ಲ, ನಾವು ಪತ್ರಕರ್ತರು ಕೂಡ ಕಳ್ಳರಾಗಿದ್ದೀವಿ. ನಿಜವಾಗ್ಲೂ ಸತ್ಯ ಇದು. ಯಾಕೆಂತಂದ್ರೆ ಯಾವ ಪಕ್ಷ ಅಧಿಕಾರದಲ್ಲಿ ಇರುತ್ತೆ, ಯಾರು ಹೆಚ್ಚು ಹಣವನ್ನು ಕೊಡ್ತಾರೆ, ಯಾವ ಜಾತಿ ಪ್ರಭಾವಶಾಲಿಯಾಗಿದೆ, ಇದನ್ನ ನೋಡಿ ಕುಂಟೆ ಪಿಲ್ಲೆ ಆಡ್ಲಿಕ್ಕೆ ಕರಿತಕ್ಕಂಥ ಶೆಟ್ರುಗಳಿದ್ದಾರೆ ನಮ್ಮ ಚಾನಲ್ಗಳಲ್ಲಿ, ಕುಂಟೆ ಪಿಲ್ಲೆ ಆಡ್ಲಿಕ್ಕೆ ಹಾಕತಕ್ಕಂಥವ್ರು. ಹಾಗೆ ಸೊ ಏನು ಮಾಡುವಾಗಿಲ್ಲ. ಯಾರು ದುಡ್ಡು ಕೊಡ್ತಾರೋ, ಯಾರು ವಿರೋಧಿಸ್ಬೇಕು, ಯಾರನ್ನ ಡಿಗ್ರೇಡ್ ಮಾಡಬೇಕು, ಅವ್ನು ಯಾವ ಪಕ್ಷದ ಪ್ರಚಾರ ಮಾಡಿದ್ದಾನೆ, ಇಂಥವೆಲ್ಲವನ್ನೂ ಕೂಡ ನೋಡಿ ನಮ್ಮ ಆಂಕರ್ಗಳು ಆಂಕರಿಂಗ್ ಮಾಡ್ತಾರೆ. ಸೊ ಅದ ಕರ್ಮಕಾಂಡ ಇವತ್ತು ಪತ್ರಿಕೆಗೂ ಕೂಡ ಈ ಕರ್ಮಕಾಂಡ ಹರಡ್ತಾ ಇದೆ. ಸೊ ಏನು ಅಂತ ಮಾಡುವಂತಿಲ್ಲ. ನಾವು ಎಚ್ಚೆತ್ಕೊಳ್ಳೋವರೆಗೂ, ಅಂದ್ರೆ ಮತದಾರ ಎಚ್ಚೆತ್ಕೊಳ್ಳೋವರೆಗೂ ಕೂಡ ಇದನ್ನ ಅನುಭವಿಸ್ಬೇಕಾಗ್ತದೆ. ಯಾವತ್ತು ಮತದಾರ ಎಚ್ಚರಿಕೆಯಿಂದ ಮತದಾನವನ್ನು ಮಾಡ್ತಾನೋ ಅವತ್ತು ಇಂಥ ಕರ್ಮಕಾಂಡಗಳಿಂದ ಹೊರಬರ್ಬೋದು ಅಂತ ಹೇಳಲಿಕ್ಕೆ ಅಷ್ಟೇ ಸಾಧ್ಯ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.